ಆದರೆ ನನ್ನ ಅಕ್ಷರಗಳಿಗೆ ಧ್ವನಿ, ರಾಗ ಇತ್ಯಾದಿಗಳು ನನಗೆ ಗೊತ್ತಿರಲಿಲ್ಲ ಮೊದಲು. ಅದರ ಮಧ್ಯದಲ್ಲೇ Akashavani ಯವರು ಭಾಳಷ್ಟು ಕವಿತೆಗಳನ್ನು ಧಾರವಾಡದಲ್ಲಿ ತಗೊಂಡು ಅಥವಾ ಬೇರೆ ಕಡೆಯೂ ಬೆಂಗಳೂರು Akashavani ಯವರು ತಗೊಂಡು ಅದಕ್ಕೆ ಧ್ವನಿ ಸಂಯೋಜನೆ ಮಾಡಿದರು. ನಾನು ಬಹಳ ವರ್ಷಗಳ ಕಾಲ ಅಕ್ಷರಗಳನ್ನು ಕಾಗದದ ಮೇಲೆ ಬರ್ಕೊಂತ ಮೂಡಿಸ್ಕೊಂತ ಬಂದವ. ಆದರೆ ನನ್ನ ಅಕ್ಷರಗಳಿಗೆ ಧ್ವನಿ, ರಾಗ ಇತ್ಯಾದಿಗಳು ನನಗೆ ಗೊತ್ತಿರಲಿಲ್ಲ ಮೊದಲು. ಅದರ ಮಧ್ಯದಲ್ಲೇ Akashavani ಯವರು ಭಾಳಷ್ಟು ಕವಿತೆಗಳನ್ನು ಧಾರವಾಡದಲ್ಲಿ ತಗೊಂಡು ಅಥವಾ ಬೇರೆ ಕಡೆಯೂ ಬೆಂಗಳೂರು Akashavani ಯವರು ತಗೊಂಡು ಅದಕ್ಕೆ ಧ್ವನಿ ಸಂಯೋಜನೆ ಮಾಡಿದರು. ಮತ್ತು ಬಹಳ ಜನರಿಗೆ ನಮ್ಮ ಕಡೆಗೆ ಉತ್ತರ ಕರ್ನಾಟಕದವರಿಗೆ ಈ Sugama sangeeta ಪರಿಷತ್ತಿನ ಸಂಪರ್ಕ ಇರಲಿಲ್ಲ. ಬೆಂಗಳೂರಿನ ಈ Sugama sangeeta ಪರಿಷತ್ತು ಮುದ್ದು ಕೃಷ್ಣ ಅವರ ಮೂಲಕ, ಕಿಕ್ಕೇರಿಯವರ ಮೂಲಕ, ಅನೇಕ ಸ್ನೇಹಿತರ ಮೂಲಕ ಅಲ್ಲಿನೂ ಪ್ರವೇಶ ಮಾಡಿಕೊಂಡು ನಮ್ಮಂಥವ್ರನ್ನು ಒಳಗೊಂಡಿತು. ನನ್ನ ಅನೇಕ ಗೀತೆಗಳಿಗೆ ಈಗ ಕೆಲವು ತಿಂಗಳುಗಳ ಹಿಂದೆ ಧ್ವನಿಯನ್ನು ಕೊಟ್ಟವರು Sugama sangeeta ಪರಿಷತ್ನವರು. ಅಂಥ ಪರಿಷತ್ತಿಗೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲರಿಗೂ ನಾನು ಕೃತಜ್ಞತೆಗಳನ್ನ ಹೇಳ್ತೇನೆ. ನಮಸ್ಕಾರ.